ಹಾಯ್, ಹಲೋ. ವಾರದ ವಿಷಯ ಏನೈತಿ? ಸೂರ್ಯ, ಚಂದ್ರ, ನಕ್ಷತ್ರಗಳು. ಸೂರ್ಯ ನೋಡಿರ ಎಲ್ರು? ಎಲ್ ನೋಡಿರಿ? ಮೇಲೆ ಇರ್ತಾನ, ಆಕಾಶದಾಗ ಇರ್ತಾನ. ಬೆಳಗ್ಗೆ ಬರ್ತಾನ, ರಾತ್ರಿ ಬರ್ತಾನ ಸೂರ್ಯ? Very good. ಯಾವಾಗ ಬರ್ತಾನ? ರಾತ್ರಿ ಯಾರು ಇರ್ತಾರ? ಚಂದ್ರ. ಚಂದ್ರ ರಾತ್ರಿ ಇರ್ತಾನ. ಮತ್ತೆ ನಕ್ಷತ್ರಗಳು ಯಾವಾಗ ಇರ್ತಾವ? ರಾತ್ರಿ ನೀವು ಮಲ್ಕೊಂಡಾಗ ನೋಡ್ತೀರಿ, ಮೇಲೆಲ್ಲ ನಕ್ಷತ್ರಗಳು ಇರ್ತಾವಿಲ್ಲ? ಮತ್ತೆ ನೀವು ಸೂರ್ಯನ ಅಂಗನವಾಡಿಯಾಗ ಎಲ್ಲಿ ನೋಡಿರಿ? ಅಂಗನವಾಡಿಯಲ್ಲಿ ಅಲ್ಲಪ್ಪ, ಅಂಗನವಾಡಿಯಾಗ ಸೂರ್ಯದ ಒಂದ್ ಹೇಳ್ತೀನಿ ನಾನು ಬೆಳಗ್ಗೆ ಕ್ಯಾಲೆಂಡರ್ ಆದ್ಮೇಲೆ ಹೇಳ್ತೀನಲ್ಲ, ಏನದು? ಹಾ, ವೆರಿ ಗುಡ್. ಹವಾಮಾನದಾಗ ಸೂರ್ಯದ ನೋಡಿರ? ಸೂರ್ಯ, ಮೋಡ, ಗಾಳಿ, ಮಳೆ ನೋಡಿರಿಲ್ಲ? ಸೂರ್ಯ ಯಾವಾಗ ನೋಡಿರಿಲ್ಲ? ಇದೆಲ್ಲ ಕಾಮನ್ ಬಿಲ್. ಇದು ಕಾಮನ್ ಬಿಲ್. ಮಳೆ ಆದ್ಮೇಲೆ ಬರ್ತಿಲ್ಲ ಕಾಮನ್ ಬಿಲ್, ನೋಡಿರ? ನಾ ಮೇಲೆಲ್ಲ ಬರ್ತಿಲ್ಲ. ಈ ವಾರದ ವಿಷಯ ಸೂರ್ಯ, ಚಂದ್ರ, ನಕ್ಷತ್ರಗಳು. ನೀವೆಲ್ಲರೂ ನಾಳೆ ಸೂರ್ಯನ ಚಿತ್ರ, ಚಂದ್ರಂದು, ನಕ್ಷತ್ರನ ಚಿತ್ರ ಎಳ್ಸ್ಕೊಂಡ್ ಬರ್ತೀರಾ?